ಉಡುಪಿ ನಗರದ ಸಮಗ್ರ ಅಭಿವೃದ್ಧಿಗಾಗಿ ಶ್ರೀಕೃಷ್ಣ ಕಾರಿಡಾರ್ ಎಂಬ ಕಾರ್ಯಯೋಜನೆ ರೂಪಿಸಲಾಗುತ್ತಿದೆ. ಈ ಮೂಲಕ ನಗರದಲ್ಲಿ ಫ್ಲೈಓವರ್, ರಿಂಗ್ ರೋಡ್, ಟ್ರಾಫಿಕ್ ಸಂಚಾರ, ಸಿಸಿಟಿವಿಗಳು, ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಲಾಗುವುದು. ಇದಕ್ಕಾಗಿ ಪ್ರಧಾನಮಂತ್ರಿಗೆ 300 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾಪವನ್ನ ಸಲ್ಲಿಸಲು ಉದ್ದೇಶಿಸಲಾಗಿದೆ ಎಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ತಿಳಿಸಿದ್ದಾರೆ. ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಉಡುಪಿ ಪತ್ರಿಕಾ ಭವನ ಸಮಿತಿಯ ಸಹಯೋಗದೊಂದಿಗೆ ನಗರದ ಸಮಸ್ಯೆ ಮತ್ತು ಅಭಿವೃದ್ಧಿ ಯೋಜನೆ ಕುರಿತು ಉಡುಪಿ ಪತ್ರಿಕಾ ಭವನದಲ್ಲಿ ಆಯೋಜಿಸಲಾದ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಗರದಲ್ಲಿ ಸುಮಾರು 2 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದ್ದು, ಕುಡಿಯುವ ನೀರು ಸಹಿತ ಒಳಚರಂಡಿ ಕಾಮಗಾರಿಗೆ ಆದ್ಯತೆ ನೀಡಲಾಗುತ್ತಿದೆ. ಈಗಾಗಲೇ 400 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧಪಡಿಸಲಾಗಿದ್ದು, ಇದನ್ನ ವೈಜ್ಞಾನಿಕ ರೀತಿಯಲ್ಲಿ ಮಾಡಲು ಸುಮಾರು 700ರಿಂದ 800 ಕೋಟಿ ರೂಪಾಯಿ ಅನುದಾನ ಅಗತ್ಯವಿದೆ. ಬೀಡಿನಗುಡ್ಡೆಯಲ್ಲಿ ಸರ್ವ ಸುಸಜ್ಜಿತ ಕ್ರಿಕೆಟ್ ಕ್ರೀಡಾಂಗಣ, ಮಣ್ಣಪಳ್ಳ ಅಭಿವೃದ್ಧಿಗೆ ಯೋಜನೆ ಹಾಕಿಕೊಳ್ಳಲಾಗಿದ್ದು, ನಗರದ ಸಂಚಾರ ದಟ್ಟಣೆ ನಿಯಂತ್ರಿಸುವ ನಿಟ್ಟಿನಲ್ಲಿ ಪೊಲೀಸರೊಂದಿಗೆ ಯೋಜನೆ ರೂಪಿಸಲಾಗುವುದು. ಉತ್ತಮ ಸಂಚಾರಕ್ಕಾಗಿ ಆಯ್ದ ಭಾಗಗಳಲ್ಲಿ ಸಿಸಿಟಿವಿ ಅಳವಡಿಕೆ, ಕೋನ್ಗಳ ಅಳವಡಿಕೆಗೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದಿದ್ದಾರೆ.
ಆಗಲಿಕ್ಕೆ ಹೋಗಿ ಮಧ್ಯ ಭಾಗದಲ್ಲಿ ಹೊಯ್ಗೆ ಇರುವಂಥ ಮರಳು ಮಿಶ್ರಿತ ಪ್ರದೇಶದಿಂದಾಗಿ ಮಣಿಪಾಲ ಸ್ವಲ್ಪ ಗುಡ್ಡೆ ಪ್ರದೇಶ ಆಗಲಿಕ್ಕೆ ಹೋಗಿ ಅದರ ಲೆವೆಲ್ ಮ್ಯಾಚ್ ಆಗುವ ಬಗ್ಗೆ ಒಂದು ರಿಪೋರ್ಟನ್ನು ಪಡಿಬೇಕೆಂಬ ಒಂದು ಸೂಚನೆಯನ್ನು ಕೊಟ್ಟಿದೆ. ಬಹುಶಃ ಹಂತ ಹಂತವಾಗಿ ಈಗ 400 ಕೋಟಿ ಕೊಟ್ಟಿದ್ರೆ ನನ್ನ ಪ್ರಕಾರ ಸುಮಾರು 750-800 ಕೋಟಿಯ ಅಂದಾಜು ಆಗ್ಬೋದು. ಆ ಒಂದು ಯೋಜನೆ ನಮ್ಮ ಮುಂದೆ ಇದೆ. ಮೂರನೇದು, ತಮ್ಮೆಲ್ಲಿಗೆ ಗೊತ್ತಿರುವ ಹಾಗೆ ಇವತ್ತು ಉಡುಪಿಗೆ ಬರುವಂಥ ಪ್ರವಾಸಿಗರಿರ್ಬೋದು, ಉಡುಪಿಯ ಜನಸಂಖ್ಯೆಗೆ ಮೀರಿ ಇವತ್ತು ವಾಹನಗಳು ನಮ್ಮ ಉಡುಪಿಯಲ್ಲಿದೆ. ದಿನನಿತ್ಯ ನಮ್ಮ ಅಲ್ಸಂಕ ಇರ್ಬೋದು, ನಮ್ಮ ರಾಜಾಂಗಣದ ಭಾಗದಲ್ಲಿ ಇರ್ಬೋದು, ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಟ್ರಾಫಿಕ್ ಜಾಮ್ನಂಥ ಸಮಸ್ಯೆಗಳನ್ನು ಎದುರಿಸ್ತಿದ್ದೇವೆ. ಈಗಾಗಲೇ ಅಧ್ಯಕ್ಷರು ನಾವು ಒಂದು ಕೃಷ್ಣ ಕಾರಿಡಾರ್ ಎಂಬ ಒಂದು ಯೋಜನೆಯನ್ನು ಉಡುಪಿಯಲ್ಲಿ ಪ್ರಾರಂಭ ಮಾಡಬೇಕೆಂಬ ಒಂದು ಆಲೋಚನೆಗಳನ್ನು ಮಾಡಿದ್ದೇವೆ. ಮುಂದಿನ ನಗರಸಭೆ ಅಧಿವೇಶನದಲ್ಲಿ ಆ ಬಗ್ಗೆ ನಿರ್ಣಯಗಳನ್ನು ಕೈಗೊಂಡು ಅದಕ್ಕೊಂದು ಸ್ಟಡಿ ರಿಪೋರ್ಟ್ ಮಾಡಲಿಕ್ಕೆ, ಒಂದು ಮಾಸ್ಟರ್ ಪ್ಲಾನ್ ಮಾಡಲಿಕ್ಕೆ ಒಂದು ಏಜೆನ್ಸಿಯನ್ನು ಕರಿಬೇಕೆಂಬ ಒಂದು ಚರ್ಚೆಗಳನ್ನು ಮಾಡಿದ್ದೇವೆ. ಅದರಲ್ಲಿ ನಮ್ಮ ಇಡೀ ಒಂದು ಉಡುಪಿ ನಗರಕ್ಕೆ ಒಂದು ರಿಂಗ್ ರೋಡು ಪ್ರಮುಖವಾಗಿ ನಮ್ಮ ಟ್ರಾಫಿಕ್ ಸಮಸ್ಯೆಗಳಿಗೆ ಪರಿಹಾರ ಮಾಡಿದ್ದೇವೆ. ಮತ್ತು ಅದರೊಟ್ಟಿಗೆ ನಮ್ಮ ಬೀಡಿಂಗುಡ್ಡೆಯಿಂದ ಇಂದ್ರಾಳಿ ರೈಲ್ವೆ ಸ್ಟೇಷನ್ ತನಕ ಒಂದು ಬದಲಿ ರಸ್ತೆ ಆಲ್ರೆಡಿ ಈಗ ನಿನ್ನೆ ತಾನೇ ಸಂಬಂಧಪಟ್ಟ ವಿ ಅವರನ್ನು ಕರೆಸಿ ಅದರ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದೇವೆ. 2-3 ಜನ ಖಾಸಗಿಯವರ ಜಾಗ ಉಂಟು, ಅದನ್ನು ಕೂಡ ಮಾತುಕತೆ ಮಾಡಿ ಅವರಿಗೆ ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ಅಕ್ವಿಷನ್ ಮಾಡಲಿಕ್ಕೆ ಅಥವಾ ಬೇರೆ ರೀತಿಯಲ್ಲಿ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡಬೇಕಾದ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.